ತಾಯಿ ನಿಮ್ಮ ಮೊದಲ ಆಹಾರ ಮರ ಮರದ ಹಣ್ಣು ರಕ್ತದಿಂದ ಮಾಡಲ್ಪಟ್ಟಿದೆ ನಿಮ್ಮ ಜೀವವನ್ನು ಉಳಿಸಿದ ಆಹಾರ. ತಾಯಿ, ನಿಮ್ಮ ಅಸ್ತಿತ್ವವು ವಿಳಾಸದ ಧಾರಕವಾಗಿದೆ. ಒಂಬತ್ತು ತಿಂಗಳು ಎಲ್ಲಿ ತಂಗಿದ್ದೆ ತಾಯಿಯ ಠೇವಣಿ ಇಂದಿಗೂ ನೋವು ಇದೆ. ನೀವು ಇನ್ನೂ ನಿಮ್ಮ ತಾಯಿಯೊಂದಿಗೆ ಇದ್ದೀರಿ ಚಿನ್ನದ ಆಯ್ಕೆ. ತಾಯಿಯಿಂದ ನಿಮಗೆ ಬೇರ್ಪಡುವ ಅವಕಾಶವಿಲ್ಲ ಏಕೆಂದರೆ ನಿಮ್ಮ ಶಕ್ತಿ, ಸ್ಫೂರ್ತಿ ಮತ್ತು ಪ್ರಜ್ಞೆ ಎಲ್ಲವೂ ನನ್ನ ತಾಯಿಯ ಉಡುಗೊರೆ. ನಿಮ್ಮ ಶಕ್ತಿಯಲ್ಲಿ ಕೆಲಸ ಮಾಡಿ, ಪ್ರಜ್ಞೆಯಲ್ಲಿ ಯೋಚಿಸಿ, ಪ್ರೇರಣೆಯಲ್ಲಿ ಯಶಸ್ವಿಯಾಗು ಎಲ್ಲವನ್ನೂ ಮಾ. ನೀವು ನಿಮ್ಮ ತಾಯಿಯನ್ನು ಪ್ರೀತಿಸಲು ಕಲಿಯದಿದ್ದರೆ, ಆದರೆ ತಾಯಿ ಇಲ್ಲದವನನ್ನು ನೋಡಿ. ನೀವು ತಂದೆಯಾಗಿರಿ ನಿನ್ನ ಹೆಂಡತಿ ಎಷ್ಟು ಕಷ್ಟ ಪಟ್ಟಳು ನಿಮ್ಮ ಬಡಿತ ಅದಕ್ಕಿಂತ ಕಡಿಮೆಯಿಲ್ಲ. ಏಕೆಂದರೆ ತಾಯಿಗೆ ಮಾಯೆ ಇದೆ ನೀವು ಹುಟ್ಟಿದ್ದರೆ ಏಕೆಂದರೆ ತಾಯಿಯ ನೆರಳು ಇದೆ ನೀವು ಇಂದು ಅರಮನೆಯಲ್ಲಿದ್ದೀರಿ ಮಗು ಮಾರ್ಗವನ್ನು ನೋಡುತ್ತದೆ ಏನನ್ನೂ ಕಲಿಯಬೇಡಿ.
എന്റെ അമ്മ അപകടത്തിലാണ് മുൻകൂട്ടി വാർത്തകൾ വന്നിരുന്നു നഷ്ടപ്പെട്ട അമ്മ ഞാൻ കൂടുതൽ അപകടത്തിൽ വീണു.